Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಸೀತಾರಾಮ್ ಕಲ್ಯಾಣ್ ಪೂಜೆ ದಿನ ಅಜಿತ್ ಜೊತೆ ಮದುವೆ ಆಗೋದಕ್ಕೆ ಯಾಕೆ ಹೋದೆ ಅಂತ ದೇವಯಾನಿ ಅಶ್ವಿನಿಗೆ ಬೈತಾಳೆ. ಮ್ಯಾಟರ್ ಗೊತ್ತಾಗಿದೆ, ಕತೆ ಕಟ್ಟಬೇಕು ಅಂತ ಅನ್ಕೊಂತಿರ್ತಾಳೆ ಅಶ್ವಿನಿ. ಮನಸ್ವಿನಿ ಅಂತ ಹೇಳ್ಕೊಂಡು ಪರ್ಮನೆಂಟ್ ಆಗಿ ಈ ಮನೇಲಿ ಇರೋ ಪ್ಲ್ಯಾನ್ ಮಾಡ್ಕೊಂಡಿದ್ಯಾ ಅಂತ ಬೈತಾಳೆ ದೇವಯಾನಿ. ಅಂಜನಾ ಮಾಡಿರೋ ಫ್ಲಾಪ್ ಐಡಿಯಾಯಿಂದ ನಿಮ್ಮನ್ನ ಸೇವ್ ಮಾಡೋದಕ್ಕೆ ಭೂಮಿ ಅಜಿತ್ ಮದುವೆನ ನಿಲ್ಲಿಸೋದಕ್ಕೆ ಹಾಗೆ ಮಾಡಿದೆ, ಬಟ್ ಅಷ್ಟರಲ್ಲಿ ಅಜಿತ್ ಐಡೆಂಟಿಫೈ ಮಾಡ್ದ ಅಂತ ಡ್ರಾಮಾ ಮಾಡ್ತಾಳೆ ಅಶ್ವಿನಿ. ನಿಮಗೆ ನಂಬಿಕೆ ಇಲ್ಲ ಅಂದರೆ ಈ ಡೀಲ್ನ ಕ್ಯಾನ್ಸಲ್ ಮಾಡಿ ಹೋಗ್ತೀನಿ, ಶ್ರವಣ್ ಭಾಗ್ಯಮ್ಮನ ಕೇಸ್ನ ಡ್ರಾಪ್ ಮಾಡ್ತಾನೆ, ವಾಪಸ್ ಮನಸ್ವಿನಿ ಶಾರದನ ಹುಡುಕ್ತಾನೆ ಅಂತ ಅಶ್ವಿನಿ ಹೇಳ್ತಾಳೆ. ದೇವಯಾನಿ ಅಶ್ವಿನಿ ಮಾತಿಗೆ ಲಾಕ್ ಆಗ್ತಾಳೆ. ಅಶ್ವಿನಿ ಮೇಲೆ ಅಂಜನಾ ಹೇಳಿದ ಡೌಟ್ ನಿಜನಾ, ಅಶ್ವಿನಿ ಹೇಳ್ತಿರೋದು ನಿಜನಾ ಅಂತ ದೇವಯಾನಿಗೆ ಕ್ಲಾರಿಟಿ ಸಿಗ್ತಿಲ್ಲ. ದೇವಯಾನಿ ಮನೆಗೆ ಹೋಗಿ ಅಶ್ವಿನಿ ಮ್ಯಾಟರ್ನ ರಿವೀಲ್ ಮಾಡ್ತಾಳೆ ಅಂತ ಅಜಿತ್ ಅಂದ್ಕೊಂಡಿರ್ತಾನೆ. ಬಟ್ ಮನೇಲಿ ಬೇರೆ ಡ್ರಾಮಾನೇ ನಡೀತಿರುತ್ತೆ. ಅಶ್ವಿನಿನ ನಂಬಕ್ಕಾಗಲ್ಲ ಅಂತ ಅನ್ಕೊಂತಿರ್ತಾಳೆ Devayani. Upcoming scene very interesting ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studio ನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.